ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಮಾನ್ಯತಾ ಮತ್ತೆ ವೈಶ್ವಕ ಪ್ಲಾನ್ಗೆ ಬಲಿಪಶು ಆಗೇ ಬಿಟ್ನ ಕೇಕೆ. ರಾಮಾಚಾರಿ ಕೇಕೆನ ನೋಡೇ ಬಿಟ್ನ. ಚಾರುಗೆ ವೈಶ್ವಕ ಮುಖವಾಡ ಏನು ಅನ್ನೋದು ಗೊತ್ತಾಯ್ತಾ? ಚಾರು ಮುಂದೆ ವೈಶ್ವಕ ಮುಖವಾಡ ಕಳಚಿ ಬಿತ್ತ. ಈ ಕಡೆ ಅಪ್ಪ ಹೆದ್ರದ್ಯಾಕೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೇಕಿನ ರೌಡಿಗಳು ಎತ್ತಾಕೊಂಡು ಕರ್ಕೊಂಡು ಹೋಗ್ತಿರ್ತಾರೆ. ಆದರೆ ಕಂಕಣ ಕಟ್ಟಬೇಕು ಅಂತ ಅಂದ್ಕೊಂಡು ತನ್ನ ತಮ್ಮನ ಹೊಡ್ಕೊಂಡು ಬಂದಂತಹ ರಾಮಾಚಾರಿಗೆ ತುಂಬ ಬೇಜಾರಾಗುತ್ತೆ. Because already train ಹೊಟ್ಟೋಗಿದೆ, ನನ್ನ ತಮ್ಮಂಗೆ ಕಟ್ಟಕ್ಕಾಗ್ಲಿಲ್ವಲ್ಲ ಈ ಶ್ರೀರಕ್ಷಣ ಅಂತ ಅಂದ್ಕೊಂಡು ತುಂಬ ಬೇಜಾರಲ್ಲಿ ಬರ್ತಿರ್ತಾರೆ. ಪಾಪ ಅಮ್ಮ ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ರು, ಏನಾಗೋಯ್ತು ಪಾಪ ಅಮ್ಮಂಗೆ ಈ ವಿಷಯ ಗೊತ್ತಾದರೆ ತುಂಬ ಬೇಜಾರು ಮಾಡ್ಕೋತಾರೆ, ಕಳವಳ ಪಟ್ಕೋತಾರೆ ಅಂತ ಬರ್ತಿರ್ತಾರೆ. ಆದರೆ ಕೇಕನ್ನು ಕರ್ಕೊಂಡು ಹೋಗ್ತಿರ್ತಕ್ಕಂಥ ಆ ಒಂದು ವ್ಯಾನ್ ಸ್ಟಕ್ ಆಗಿಬಿಡುತ್ತೆ, ನಿಂತು ಹೋಗ್ಬಿಡುತ್ತೆ, ಮಣ್ಣಲ್ಲಿ ಹೂತೋಗುತ್ತೆ. ಏನಪ್ಪ ಇದು, ಗಾಡಿ ಇದೇ ಟೈಮಲ್ಲಿ ಕೈ ಕೊಡ್ತಲ್ಲ, ಏನು ಮಾಡೋದು ಅಂತ ರೌಡಿಗಳು ಅನ್ಕೋತಿದ್ದಾರೆ. ಒಳಗಡೆ ಕೇಕೆ ಪ್ರಜ್ಞಾಹೀನ ಸ್ಥಿತಿಲಿ ಬಿದ್ದಿದ್ದಾರೆ. ಅಷ್ಟರಲ್ಲಿ ರಾಮಾಚಾರಿ ಎದುರಾಗ್ತಾರೆ. ಏನಾಯಿತು ಏನು ಅಂತ ಕೇಳ್ತಿದ್ರೆ ರೌಡಿಗಳು ಬೆಚ್ಚೋಗ್ಬಿಡ್ತಾರೆ. ಯಾಕಂದರೆ ರಾಮಾಚಾರಿ ಕೃಷ್ಣನ ಅಣ್ಣ ಅನ್ನೋ ಸತ್ಯ ಅವ್ರಿಗೆ ಗೊತ್ತದ. ಹಾಗಾಗಿ ಅದು ಸರ್ ಮಳೆ ಅಲ್ವಾ, ಹಾಗಾಗಿ ಗಾಡಿ ಹೂತೋಯ್ತು, ಬೇಗ ಹೋಗಬೇಕಿತ್ತು ಅಂತ ಹೇಳ್ತಿದ್ದಾಗೆ ಸರಿ ಆಯಿತು, ನಾನು ನಿಮಗೆ ಸಹಾಯ ಮಾಡ್ತೀನಿ. ಹೌದು, ಈ ಗುಂಡಿ ಎಲ್ಲ ತೆರವು ಮಾಡಿ ಸರಿ ಮಾಡೋಷ್ಟರಲ್ಲಿ ತುಂಬ ಟೈಮ್ ಆಗುತ್ತೆ, ಬನ್ನಿ ನಾನೇ ನಿಮಗೆ ಹೆಲ್ಪ್ ಮಾಡ್ತೀನಿ ಅಂತ ರಾಮಾಚಾರಿನೇ ಹೆಲ್ಪ್ ಮಾಡೋಕ್ಕೆ ಮುಂದಾಗ್ತಿದ್ದಾನೆ ಗಾಡಿನ ತಳ್ಳೋದಕ್ಕೆ. ಅಷ್ಟರಲ್ಲಿ ಕೇಕೆನ ಹಾಕೊಂಡಾಗ ಕೆಳಗಡೆ ರಕ್ತ ಆಗಿರೋದ್ರಿಂದ, ರಕ್ತ ಸಿಕ್ತ ಆಗಿರೋದ್ರಿಂದಾಗಿ ಕೆಳಗಡೆ ರೋಡ್ ಮೇಲೆಲ್ಲ ರಕ್ತ ಚೆಲ್ಬಿಟ್ಟಿರತ್ತೆ. ಅದನ್ನು ರಾಮಾಚಾರಿ ನೋಡ್ಬಿಡ್ತಾನೆ. ನೋಡಿದ್ದೆ ಹಾಗೆ ಎತ್ಕೊಂಡು ಸ್ಮೆಲ್ ಮಾಡ್ತಾನೆ. ಇದು ರಕ್ತ ಅಲ್ವಾ, ಹೇಗಿದು ರಕ್ತ, ಯಾಕೆ ರಕ್ತ ಬಿದ್ದಿದೆ ಅಂತ ಪ್ರಶ್ನೆ ಮಾಡ್ತಿದ್ದಾಗೆ ರೌಡಿಗಳು ಬೆಚ್ಚೋಗ್ಬಿಡ್ತಾರೆ. ನಂತರ ಆ ಕಡೆ ವೈಶ್ವಕ ಮಾತಾಡ್ತಿರೋ ಮಾತುಗಳನ್ನ ಚಾರು ಕೇಳಿಸ್ಕೊಂಡಿದ್ದಾಳೆ. ಕೇಳಿಸ್ಕೊಂಡಂತಹ ಚಾರು ವೈಶಾಖನ ಪ್ರಶ್ನೆ ಮಾಡ್ತಿದ್ದಾಳೆ, ಏನಕ್ಕ ನೀನು ಬದಲಾಗಿದ್ಯಾ, ಈ ಮನೆ ಜವಾಬ್ದಾರಿನ ಹೊತ್ಕೊಂಡಿದ್ದೆ, ಜವಾಬ್ದಾರಿಯುತ ಸೊಸೆ ಆಗಿದ್ಯಾ ಅಂತ ಅನ್ಕೊಂಡಿದ್ದೆ, ಆದ್ರೆ ನೀನು ಇನ್ನೂ ಕೂಡ ಬದಲಾಗಿಲ್ಲ ಅಲ್ವಾ, ನೀನು ಬುದ್ಧಿ ಬಿಟ್ಟಿಲ್ಲ ಅಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ವೈಶಾಖ ಹೆದರೋಗ್ತಿದ್ದಾಳೆ. ಓ, ಚಾರುಗೆ ವಿಷಯ ಗೊತ್ತಾಗೋಯ್ತಾ, ಮುಗೀತು ನನ್ನ ಕತೆ, ಈಗ ಎಲ್ರಿಗೂ ಕೂಡ ವಿಷಯ ಹೇಳ್ಬಿಡ್ತಾಳೆ, ಏನಪ್ಪ ಮಾಡಲಿ ನಾನು ಅಂತ ಹೆದರ್ಕೋತಿದ್ರೆ, ಏನಕ್ಕ ಎಷ್ಟು ಸತಿ ಹೇಳಿದ್ರು ಕೂಡ ಅದೇ ಕೆಲಸ ಮಾಡ್ತೀಯಲ್ಲ, ಈಗ ನೀನೇನು ಒಂದು ಹೆಂಗಸು ಅಂತ ಅನ್ಕೊಂಡಿದ್ಯಾ, ಹೊಟ್ಟೆಲಿ ಮಗು ಇದೆ, ಮಗುದ ಮೇಲೆ ಈ ರೀತಿ ಎಲ್ಲ ನಡ್ಕೋತಾರ ಅಂತ ಹೇಳ್ತಿದ್ರು. ಹೋ, ಇವಳಿಗೆ ಇನ್ನೂ ಕೂಡ ನನ್ನ ವಿಷಯ ಗೊತ್ತಾಗಿಲ್ಲ, ಸತ್ಯ ಬಚಾವಾದೆ ಅಂತ ವೈಶಾಖ ಅನ್ಕೋತಾರೆ. ಜೊತೆಗೆ ಮಗು ಏನು ನಮ್ಮ ಥರ ಅಂತ ಅನ್ಕೊಂಡಿದ್ಯಾ, ಎಷ್ಟು ಸೂಕ್ಷ್ಮ ಇರತ್ತೆ, ಅಷ್ಟು ಗಟ್ಟಿ ಇರೋದಿಲ್ಲ, ಅದೆಲ್ಲ ಗೊತ್ತಿದ್ದು ಯಾಕಕ್ಕ ಈ ರೀತಿ ಬೇಜವಾಬ್ದಾರಿತನದಿಂದ ನಡ್ಕೋತೀಯ, ಇಷ್ಟೊತ್ತಲ್ಲಿ ಏನು ಯಾರ ಜೊತೆ ಮಾತಾಡ್ತಿದ್ದೆ ನೀನು, ಫೋನಲ್ಲಿ ಯಾರಾದರೂ ಮಾತಾಡ್ತಾರ, ಗುಡ್ಗು ಸಿಡ್ಲು ಬರ್ತದೆ, ಅದರಿಂದ ತೊಂದರೆ ಆದರೆ ಏನು ಮಾಡಬೇಕು ನಾವು ಅಂತ ಚಾರು ಹೇಳ್ತಿದ್ರೆ ಈ ಕಡೆ ವೈಶಾಖ ಅದು ಫ್ರೆಂಡ್ ಬರ್ಡೇ ಇತ್ತು, ಅದಕ್ಕೋಸ್ಕರ ವಿಶ್ ಮಾಡ್ತಿದ್ದೆ ಅಂತ ಹೇಳಿದಾಗ ಸರಿ ಆಯ್ತು, ಅದೇನು ಸಾಯಿಸ್ಬಿಡ್ಬೇಕು ಅದು ಇದು ಅಂತ ಮಾತಾಡ್ತಿದ್ದೆ ಅಂದಾಗ, ಅಯ್ಯೋ ಅದ ಗ್ರೂಪಲ್ಲಿ ನಾವೆಲ್ಲ ಸೇರ್ಕೊಂಡು ಗೇಮ್ ಆಟ ಆಡ್ತಾ ಇರ್ತೀವಿ, ಅದರಲ್ಲಿ ನಾನು ನಿನ್ನನ್ನು ಕೊಂದ್ಬಿಡ್ತೀನಿ ಅಂತ ಹೇಳ್ತಿದ್ದೆ ಅಷ್ಟೇ ಅಂತ ಹೇಳಿದಾಗ ಸರಿ ಆಯ್ತು, ಇನ್ನು ಮುಂದೆ ಈ ರೀತಿ ಎಲ್ಲ ಫೋನೆಲ್ಲ ಯೂಸ್ ಮಾಡಬೇಡ, ತುಂಬ ಕೇರ್ಫುಲ್ ಆಗಿರ್ಬೇಕು ನೀನು, ಸುಮ್ಮನೆ ಈ ಥರ ವಿನಾಕಾರಣ ತಪ್ಪುಗಳನ್ನ ಮಾಡಬೇಡ ಅಂತ ಹೇಳಿ ಹೋದ್ರೆ ಸದ್ಯ ಬಚಾವಾದೆ ಅಂತ ವೈಶಾಖ ಉಸಿರು ಬಿಡ್ತಿದ್ದಾರೆ. ನಂತರ ಇಲ್ಲಿ ರಾಮಾಚಾರಿ ಪ್ರಶ್ನೆಗೆ ಈ ಕಡೆ ರೌಡಿಗಳು ಹೆದ್ರೋಗ್ತಿದ್ದಾರೆ, ಏನಪ್ಪ ಸಿಕ್ಕಾಕೊಂಡ್ವಿ ಅಂತ. ಆದ್ರೆ ಅದು ಸರ್ ನಮ್ಮ ಫ್ರೆಂಡ್ಗೆ ಆಕ್ಸಿಡೆಂಟ್ ಆಗಿತ್ತು ದಾರಿ ಮಧ್ಯದಲ್ಲಿ, ಅದಕ್ಕೋಸ್ಕರ ಕರ್ಕೊಂಡು ಹೋಗ್ತಿದ್ವಿ, ಈ ಟೈಮಲ್ಲಿ ಯಾವುದೇ ವೆಹಿಕಲ್ಸ್ ನಿಲ್ಸೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ನಿಮ್ಮನ್ನ ಸಹಾಯ ಕೇಳಿದ್ದು ಅಷ್ಟೇ ಅಂತ ಹೇಳ್ತಿದ್ರೆ, ಹೌದಾ ಸರಿ ಆಯ್ತು, ಬೇಗ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಸೇರಿಸಿ ಅಂತ ಹೇಳಿ ವ್ಯಾನನ್ನ ತಳ್ತಾನೆ. ರಾಮಾಚಾರಿಗೆ ಇನ್ನೂ ಕೂಡ ಗೊತ್ತಿಲ್ಲ ಅಲ್ಲಿ ನನ್ನ ತಮ್ಮ ಇದ್ದಾನೆ ಅಂತ. ರೌಡಿಗಳನ್ನ ಮಾತನ್ನ ನಂಬ್ದಂತ ರಾಮಾಚಾರಿ ಅವ್ರಿಗೆ ಸಹಾಯ ಮಾಡ್ತಾನೆ. ನಂತರ ಗಾಡಿ ಕೂಡ ಸ್ಟಾರ್ಟ್ ಆಗುತ್ತೆ. ಇನ್ನೇನು ಸರಿ thank you sir ಅಂತ ಹೇಳಿ ರೌಡಿಗಳು ಹೊರಡಬೇಕು. ಅಷ್ಟರಲ್ಲಿ ರಾಮಾಚಾರಿ ಮತ್ತೆ ವಾಪಸ್ ಬರ್ತಾನೆ. ತಕ್ಷಣ ರೌಡಿಗಳು ಬೆಚ್ಚೋಗ್ಬಿಡ್ತಾರೆ. ಮೊದಲು ಮುಖ ಮುಚ್ಚು ಅಂತ ಹೇಳಿ ಮುಖ ಮುಚ್ಚಿಸ್ತಾರೆ ಬೆಡ್ಶೀಟಲ್ಲಿ. ನಂತರ ಡೋರ್ ಓಪನ್ ಮಾಡ್ತಾರೆ. ಏನ್ ಸರ್ ಅಂದಾಗ, ಅದು ನನ್ನ ತಮ್ಮನಿಗೆ ನನ್ನಮ್ಮ ಶ್ರೀರಕ್ಷೆ ಕೊಟ್ಟಿದ್ರು ಕಟ್ಟು ಅಂತ, ಅವನು ಟ್ರೈನ್ ಹೊರಟೋಗ್ಬಿಟ್ಟಿದ, ಅದಕ್ಕೋಸ್ಕರ ಹೇಗೂ ಹೇಗೂ ಇವ್ರಿಗೆ ಹುಷಾರಿಲ್ಲ ಅಲ್ವಾ, ಒಳ್ಳೇದಾಗತ್ತೆ ಇದನ್ನ ಕಟ್ಲಾ ಇವ್ರಿಗೆ ಅಂದಾಗ ಸರಿ ಆಯ್ತು ಸರ್ ಕಟ್ಟಿ ಅಂತ ಹೇಳ್ತಾರೆ. ಶ್ರೀರಕ್ಷೆನ ತನ್ನ ತಮ್ಮನ ಕೈಗೆ ಒಳ್ಳೇದಾಗ್ಲಿ ಅಂತ ಹೇಳಿ ರಾಮಾಚಾರಿ ಕಟ್ಟಿ ಅಲ್ಲಿಂದ ಹೊರಟ್ರೆ ಆ ರೌಡಿಗಳು ಆ ಶ್ರೀರಕ್ಷೆನ ಕಿತ್ತು ಬಿಸಾಕಿದ್ದೆ ಕೇಕೆನ ಎತ್ತಾಕೊಂಡು ಹೋಗ್ತಿದ್ದಾರೆ. ನಂತರ ಇಲ್ಲಿ ಆಲ್ರೆಡಿ ನಾರಾಯಣಾಚಾರ್ಯರು ದೇವ್ರ ಮುಂದೆ ಕೂತು ಶ್ಲೋಕನ ಹೇಳ್ತಿದ್ದಾರೆ, ಜಪಿಸ್ತೆ ಮಂತ್ರನ ಜಪಿಸ್ತಿದ್ದಾರೆ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರು ಖಮೇವ ಬಂಧನ ಮೃತ್ಯು ಮಕ್ಷೀಯ ಮಾಮೃತ ಅಂತ ಹೇಳಿ ಜಪ ಮಾಡ್ತಿದ್ರೆ ಅಷ್ಟರಲ್ಲಿ ಚಾರು ಜಾನಕಿ ಅವರು ವೈಶ್ವ ಕಾಲಕ್ಕೆ ಬರ್ತಾರೆ. ಏನಿದು ಈ ಮುದ್ಯ, ಅಲ್ಲಿ ಮಗನ್ ಪ್ರಾಣ ಹೋಗ್ತದೆ, ಇಲ್ಲಿ ಜಪ ಮಾಡ್ತಿದ್ದಾನೆ, ಏನೇ ಜಪ ಮಾಡಿದ್ರು ಕೂಡ ವರ್ಕೌಟ್ ಆಗೋದಿಲ್ಲ, ಆಲ್ರೆಡಿ ನಿನ್ನ ಮಗ ಕತೆ ಮುಗ್ದ ಆಯ್ತು ಅಂತ ವೈಶಾಖ ಖುಷಿ ಪಡ್ತಿದ್ರೆ, ಏನ್ರಿ ಇದು ಇಷ್ಟೊತ್ತಲ್ಲಿ ಏನ್ ಪೂಜೆ ಜಪ ಮಾಡ್ತಿದ್ರಲ್ಲ ಅಂತಕ ಮನ್ಸಿಗೆ ಯಾಕೋ ಸಮಾಧಾನ ಇಲ್ಲ, ಅದಕ್ಕೋಸ್ಕರ ದೇವ್ರ ಹತ್ರ ನಾನು ಬೇಡ್ಕೋತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಯಾಕೆ ರೀತಿ ಆಗ್ತದೆ ಅಂದಾಗ ಏನೋ ಗೊತ್ತಿಲ್ಲ, ನಾವು ದೊಡ್ಡ ಜ್ಞಾನಿಗಳೇ ಏನೂ ಕೂಡ ಮಾಡೋಕ್ಕಾಗ್ಲಿಲ್ಲ, ಸಾವು ಬದುಕಿನ ವಿಷಯದಲ್ಲಿ ನಾವೇನ್ ಮಾಡೋಕ್ಕಾಗತ್ತೆ, ಆದ್ರೂ ಕೂಡ ನನ್ನ ಭಯ ಹೋಗ್ಬೇಕಲ್ವಾ, ಅದಕ್ಕೆ ದೇವ್ರ ಹತ್ರ ಕೇಳ್ಕೊತಾ ಇದ್ದೀನಿ ಅಂದಾಗ ಆ ರೀತಿ ಏನೂ ಆಗಲ್ಲ, ಯಾಕೆ ಇಷ್ಟೊಂದು ಹೆದರ್ಕೋತಿದ್ದೀರಾ ಅಂದ್ರೂ ಕೂಡ ನನ್ಗೆ ಏನಾಗ್ತಿದೆ ಅಂತ ಗೊತ್ತಿಲ್ಲ, ಆದ್ರೆ ತುಂಬಾನೇ ಭಯ ಆಗ್ತಿದೆ ಅಂತ ನಾರಾಯಣಾಚಾರ್ಯಗಳು ಹೇಳ್ತಿದ್ದಾರೆ. ನಾನು ಹಾಸಿಗೆ ಹಿಡಿದು ಮಲ್ದಾಗಿಂದ ಜಸ್ಟ್ ಈ ಮನೆ ಬಗ್ಗೆನೇ ಯೋಚನೆ ಆಗ್ಬಿಟ್ಟಿದೆ, ಈ ಮನೆನೇ ಏನಾಗ್ಬಿಡುತ್ತೋ ಅಂತ ಭಯ ಶುರುವಾಗಿದೆ, ಈ ಮನೆಯವರೆಲ್ಲ ಚೆನ್ನಾಗಿದ್ರೆ ಸಾಕು, ನನ್ನ ಮಕ್ಕಳು ಆರಾಮಾಗಿದ್ರೆ ಸಾಕು, ಹುಷಾರಾಗಿದ್ರೆ ಸಾಕು ಅಂತ ಹೇಳ್ತಿದ್ರೆ ಖಂಡಿತ ಏನೂ ಆಗೋದಿಲ್ಲ, ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತ ಜಾನಕಿ ಅವರು ಮತ್ತೆ ಚಾರು ಹೇಳಿದ್ರು ಕೂಡ ಇಲ್ಲಿ ನಾರಾಯಣಾಚಾರ್ಯಗಳಿಗೆ ಮನಸ್ಸು ವಿಲವಿಲ ಅಂತ ಒದ್ದಾಡ್ತಾ ಇದೆ. ಅವ್ರಿಗೆ ಮಗಂಗಾಗಿರ್ತಕ್ಕಂಥದ್ದು ಅವ್ರಿಗೆ ಅರಿವಾಗ್ತದೆ.
ನಂತರ ರಾಮಾಚಾರಿ ಮನೆಗೆ ಬರ್ತಾನೆ. ರಾಮಾಚಾರಿ ಬಂದಿದ್ದೆ ಈ ಕಡೆ ಕಟ್ಟಿದ್ಯಾ ಶ್ರೀರಕ್ಷಿನ ಕೃಷ್ಣಂಗೆ ಅಂದಾಗ, ಹಾ ಅಮ್ಮ ಕಟ್ತೆ ಅಂತ ಹೇಳ್ತಾರೆ. Because ನಿಜ ಏನಾದರೂ ಹೇಳಿದ್ರೆ ಅಮ್ಮ ಬರೋ ತನಕ ತುಂಬಾನೇ ಆತಂಕದಲ್ಲಿರ್ತಾರೆ, ಅದಕ್ಕೆ ಸುಳ್ಳು ಹೇಳಿದ್ರೆ ವಾಸಿ ಅಂತ ಅನ್ಕೊಂಡು ರಾಮಾಚಾರಿ ಸುಳ್ಳು ಹೇಳ್ತಾನೆ. ಇದರಿಂದ ಜಾನಕಿ ಅವರ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಆದರೂ ಕೂಡ ಏನೋ ಒಂದು ರೀತಿ ಕಸಿವಿಸಿ ರಾಮಾಚಾರಿಗೆ. ಚಾರು ಏನಾಯ್ತು ರಾಮಾಚಾರಿ ಯಾಕೆ ಅಂತ ಕೇಳ್ತಿದ್ರೆ, ನಾನು ಕೃಷ್ಣಂಗೆ ಆ ಶ್ರೀರಕ್ಷೆ ಕಟ್ಟಲಿಲ್ಲ ಅಂದಾಗ ಯಾಕೆ ಏನು ಅಂದಾಗ ನಾನು ಹೋಗೋಷ್ಟರಲ್ಲಿ ಟ್ರೈನ್ ಪಾಸ್ ಆಗಿಬಿಟ್ಟಿತ್ತು, ಆದರೆ ಅಮ್ಮಂಗೆ ನಿಜ ಹೇಳಿದ್ರೆ ತುಂಬ ಬೇಜಾರು ಮಾಡ್ಕೋತಾರೆ, ಆತಂಕದಲ್ಲಿರ್ತಾರೆ ಅಂತ ಸುಳ್ಳು ಹೇಳ್ದೆ. ಈ ರೀತಿ ಸುಳ್ಳು ಹೇಳಿ ಇರೋದು ಎಷ್ಟು ಕಷ್ಟ ಆಗತ್ತಲ್ವಾ? ಅನಿವಾರ್ಯವಾಗಿ ನಾವು ಸತ್ಯ ಹೇಳಬೇಕು ಅಂದ್ಕೊಂಡ್ರು ಸುಳ್ಳನ್ನು ಹೇಳಬೇಕಾಗತ್ತೆ ಅಂದಾಗ, ಹೌದು ರಾಮಾಚಾರಿ ನೀನೇನು ತಪ್ಪು ಮಾಡಿಲ್ಲ ಬಿಡು, ನೀನು ಹೇಳಿರೋದ್ರಿಂದ ಅತ್ತೆ ಆರಾಮಾಗಿರ್ತಾರೆ, ಖಂಡಿತ ಅಯೋಧ್ಯೆಗೆ ಹೋಗಿದಾನೆ, ಎಲ್ಲ ಕೂಡ ಒಳ್ಳೇದೇ ಆಗತ್ತೆ, ಏನು ಕೂಡ ಯೋಚನೆ ಮಾಡಬೇಡ, ನೀನು ಆರಾಮಾಗಿರು, ನೀನು ಹೇಳಿರೋದು ಕೂಡ ಅತ್ತೆ ಒಳ್ಳೇದಕ್ಕೆ ತಾನೇ ಅಂತ ಚಾರು ಹೇಳ್ತಾಳೆ. ಕೃಷ್ಣಗೆ ಏನೂ ಆಗೋದಿಲ್ಲ ಅಂತ ಕೂಡ ಹೇಳ್ತಾಳೆ. ನಂತರ ಈ ಕಡೆ ವೈಶ್ವಕ ಮತ್ತೆ ಮಾನ್ಯತಾ ಇಬ್ರು ಕೂಡ ಭೇಟಿ ಮಾಡಿದ್ದಾರೆ. ಈ ಕಡೆ ನಮ್ಮ ಪಾಲ್ಗೆ ಬಂದಂಥ ಹೊಸ ಶತ್ರು ನಿರ್ನಾಮ ಆತ. ಅವನ ಪಾಡಿಗೆ ಅವನು ನಾನು ಹಾಕಿದ್ದನ್ನ ಬಿಸ್ಕೆಟ್ ತಿನ್ಕೊಂಡು ಬಿಸಾಕಿದ್ರೆ ಸರಿ ಇರ್ತಿತ್ತು, ನನಗೆ ಕಚ್ಚೋಕೆ ಬರ್ತಾನೆ, ಅವನ್ನ ಬಿಡೋಕ್ಕಾಗತ್ತಾ ಅಂತ ಮಾನ್ಯತಾ ಹೇಳ್ತಿದ್ರೆ ಈ ಕಡೆ ವೈಶಾಖ ಕೂಡ ಅವನ ಕತೆ ಮುಗ್ದೋಯ್ತು, ಇನ್ನೇನೇ ಇದ್ರು ಮಿಕ್ತವ್ರ ಕತೆ, ನೆಕ್ಸ್ಟ್ ಟಾರ್ಗೆಟ್ ಚಾರುಣಿ ಅಂತ ಮನೇಲಿ ಅನ್ಕೊಂಡಿರ್ತಾಳೆ. ಜೊತೆಗೆ ಇಲ್ಲಿ ಕೂಡ ಹೌದು ಮೇಡಮ್ ನಾವು ಅನ್ಕೊಂಡಾಗೆ ಎಲ್ಲ ಆಯ್ತು ಅಂತಿದ್ದಾರೆ. ಹೌದು, ಅವನಿನ್ ಮಾತನ್ನ ನಂಬಿ ಹಳ್ಳ ಕೆಡದ, ಇವತ್ತು ಮಣ್ಣಲ್ಲಿ ಮಣ್ಣಾಗಿ ಹೋದ. ಸದ್ಯ ಅವನು ನಮ್ಮ ದಾರಿಯಿಂದ ಕ್ಲಿಯರ್ ಆದ, ಅವನೇ ಅಲ್ವಾ ನಮಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಿದ್ದು, ಇನ್ನು ಅವ್ನ ದಾರಿ ಮುಗೀತು. ಯಾವಾಗ ನನ್ನ ಮಗಳನ್ನ ನನ್ನ ಮನೆಗೆ ವಾಪಸ್ ಕಳಿಸ್ದೆ ಹೇಳು, ಇಷ್ಟೆಲ್ಲ ಮಾಡಿದೆ ನನ್ನ ಮಗಳಿಗೋಸ್ಕರ ಅಂತ ಮಾನ್ಯತಾ ಹೇಳ್ತಿದ್ರೆ, ಇನ್ನೇನು ಸ್ವಲ್ಪ ದಿನ ಅಷ್ಟೇ ಮೇಡಮ್, ಒನ್ ವಿಕೆಟ್ ಬಿದ್ದಿದ್ದಾಯ್ತು, ಇನ್ನೇನು ಚಾರು ನಾನೇ ಮನೆ ಕಳಿಸೋದಷ್ಟೇ ಬಾಕಿ ಅಂತ ಹೇಳಿ ವಶಕ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕೇಕೆ ಕತೆ ಏನಾಗುತ್ತೆ? ಕೇಕೆ ಪ್ರಾಣ ಪಕ್ಷಿ ಹಾರಿ ಹೋಗಿದ್ಯಾ ಅಥವಾ ಟ್ರೈನ್ ಟ್ರ್ಯಾಕ್ಗೆ ಬಿಸಾಕ್ತಂತ ಕೇಕೆನ ಯಾರು ಕಾಪಾಡಬಹುದು, ಏನಾಗುತ್ತೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.